ಜಿಲ್ಲೆಯ ಸಾಗರ ತಾಲೂಕಿನಲ್ಲಿದೆ. ಸಾಗರ ತಾಲೂಕಿಂದ ಎಡ್ಜೆಗಳೆ ಮನೆ ಹೋಗ್ಬಿಟ್ಟು ಎಡ್ಜೆಗಳೆ ಮನೆಯಿಂದ ನೀವು ಎಡಕ್ಕೆ ತಿರುಗಿದರೆ ಅಲ್ಲಿಂದ ಒಂದು ಎರಡು ಮೂರು ಕಿಲೋಮೀಟ್ರಲ್ಲಿ ವರದಳ್ಳಿ ವರದಾಪುರ ಅಂತ ಹೇಳ್ತಾರೆ. ಅಲ್ಲಿ ಶ್ರೀಧರ ಆಶ್ರಮ ಇದೆ. ಶ್ರೀಧರ ಸ್ವಾಮಿಗಳ ಮೂಲ ಹೆಸರು ಶ್ರೀಧರ ದೆಗ್ಲೂರ್ಕರ್ ಅಂತ ಅವರ ಹೆಸರು. ಅವರು ಮಹಾರಾಷ್ಟ್ರದ ಸಜ್ಜನಗಡದಿಂದ ಬಂದಂಥ ಸಂತರು. ಶ್ರೀಧರ ಸ್ವಾಮಿಗಳು ತಮ್ಮ ಆಧ್ಯಾತ್ಮಿಕ ಸಾಧನೆಗಾಗಿ ಸಾಗರ ತಾಲೂಕಿನ ವರದಳ್ಳಿ ವರದಾಪುರ ಅಂತ ಏನು ಹೇಳ್ತೀವಿ, ಅಲ್ಲಿ ಅವರು ಆಶ್ರಮವನ್ನು ಸ್ಥಾಪನೆ ಮಾಡ್ತಾರೆ. ಆ ಆಶ್ರಮ ಈಗ ರಾಜ್ಯಾದ್ಯಂತ ಪಕ್ಕದ ಮಹಾರಾಷ್ಟ್ರದಿಂದ ಕೂಡ ಭಕ್ತರು ಬರುವಂಥ ಒಂದು ಭಕ್ತಿ ಕೇಂದ್ರ. ಇಲ್ಲಿ ಶ್ರೀಧರ ತೀರ್ಥ ಅಂತಿದೆ. ಇದು ಬಹಳ ಪ್ರಸಿದ್ಧವಾದಂಥ ತೀರ್ಥ. ಇಲ್ಲಿ ನೋಡಿ, ಇಲ್ಲಿ
ಪ್ರತ್ಯೇಕವಾಗಿದೆ ನೋಡಿ, ಅಲ್ಲಿ ಮಹಿಳೆಯರಿಗೆ ಮಾತ್ರ ಅಂತ ಇದೆ, ಅಲ್ಲಿಗೆ ಹೋಗಿ.
ಇದೇನು ಖಾಲಿ ಮಾಡಿ ಕ್ಲೀನಿಂಗ್?
ಹಾಂ, ಕ್ಲೀನ್ ಸುಣ್ಣ ಹಾಕಿದೆ ಈಗ.
ಹಾಂ ಹಾಂ, ಎಷ್ಟು ವಾರಕ್ಕೊಂದ್ಸರಿ.
ಈಗ ಸುಣ್ಣ ಹಾಕಿ ವಾರಕ್ಕೊಂದ್ಸರಿ ಕ್ಲೀನ್ ಮಾಡ್ತೀವಿ. ಒಂದು ಟೈಮ್ ಒಂದು ತಿಂಗಳಾದರೂ ಅಷ್ಟೇ.
ಆ ನೀರು ಈಗ ನೀರು ನೀರು ತೀರ್ಥ ಆ ಕಡೆ ಹೊರಗಡೆ ಹೋಗುತ್ತೆ ಡೈರೆಕ್ಟ್.
ಎಲ್ಲ ಹೊರಗಡೆ ಬಿಟ್ಟಿದೆ. ಇದು ಬೆಳ್ತಂಗಡಿ ಹಂಗೆ ಭಾವ ಯಕ್ಷಗಾನ ಕಲೆ ಜನಾರ್ದನ ಗುಡಿಗಾರ ಭಾವ ಹಂಗೆ.
ಹಾಂ, ಬೆಳ್ತಂಗಡಿ. ಹಾಂ ಹಾಂ, ಓ ಓ ಹಾಂ ಹಾಂ, ವಾರಕ್ಕೊಂದು ಸರಿನಾ?
ಹೌದು, ಶನಿವಾರ ಆಗಲಿ ಭಾನುವಾರ ಆಗಲಿ, ಭಾನುವಾರ ಅಲ್ಲ ಶನಿವಾರನೇ ಮಾಡ್ತೀವಿ.
ಯಾವ ದಿನ? ಹಾಂ ಹಾಂ ಹಾಂ
ಇಲ್ಲಿ ಕಸ ನೋಡಿ, ಇಲ್ಲಿ ಒಂದು ಬಟ್ಟೆನೂ ಬಿಡೋಂಗಿಲ್ಲ, ಅಷ್ಟು ಕ್ಲೀನ್ ಇಟ್ಕೊಂಡಿದ್ದೀವಿ.
ಹಾಂ ಹಾಂ,
ಅಲ್ಲಿ ಒಂದು ಬಟ್ಟೆ ಬಿಟ್ಟರೆ ಡಸ್ಟ್ಬಿನ್ನಿಗೆ ಹಾಕ್ತೀನಿ ಅಂತ ಹೇಳಿದ ತಕ್ಷಣ ಎಲ್ಲ ಕ್ಲೀನ್ ಮಾಡ್ತೀವಿ. ಕ್ಲೀನ್ ಆಗುವಾಗ ಎಲ್ಲ ತುಂಬ್ಕೊಂಡು ಹೋಗ್ಬಿಡ್ತಾರೆ.
ಕಾಣಿಕೆ ಹಾಕ್ತಾರೆ ಜನ.
ಇಲ್ಲಿ ಕಾಣಿಕೆ ಹಾಕ್ತಾರೆ.
ಒಂದು ಸಾವಿರ ರೂಪಾಯಿ ಸಿಗುತ್ತೆ.
ಅಲ್ಲ ಅಲ್ಲ ಡಬ್ಬಿಗೆ ಹಾಕ್ಬಿಡ್ತೀವಿ.
ಅದೇ ಡಬ್ಬಿ ಹಾಕ್ತಾರೆ, ಕರೆಕ್ಟ್. ಹಾಂ ಹಾಂ, ಸರಿ ಸರಿ ಸರಿ.
ನಮ್ಗಲ್ಲ, ಅದು ಡಬ್ಬಿಗೆ ಹಾಕಿ.
ಅದೇನು ಬಟ್ಟೆಗಳಷ್ಟೆಲ್ಲ ಇದೆಯಲ್ಲ ಅಲ್ಲಿ?
ಇದೆಲ್ಲ ಬಟ್ಟೆಗಳಲ್ಲಿ ಆ ಬಟ್ಟೆ ಅಲ್ಲ, ಅದು ಚೀಲ, ಹುಲ್ಲು ಹೇಳಬಾರ್ದು ಅಂತ
ಹಾಂ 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 ಹಾಂ, ಫುಲ್ ಬೇಡ ಅಂತ.
ಅದು ಹಾಕಿದ್ರೆ ಹುಲ್ಲು ಹೇಳಲ್ಲ. ಮುಖ ಶೀಶ.
ಹಾಂ, ಇಲ್ಲಿ ಈ ತೀರ್ಥ ನಿರಂತರವಾಗಿ ವರ್ಷ ಪೂರ್ತಿ ಬೀಳ್ತಾನೆ ಇರುತ್ತೆ. ಇದಕ್ಕೆ ಒಂದು ಗೋಮುಖ ಕೂಡ ಮಾಡಿದ್ದಾರೆ. ಅದು ಲೋಹದ ಗೋಮುಖ. ಅದರ ಬಾಯಿಯಿಂದ ನಿರಂತರವಾಗಿ ಈ ನೀರು ಪ್ರವಹಿಸುತ್ತಾ ಇರ್ತದೆ. ಇಲ್ಲಿ ಜನ ಸ್ನಾನ ಮಾಡ್ತಾರೆ. ಆದರೆ ಇಲ್ಲಿ ಸ್ನಾನ ಮಾಡೋದಕ್ಕೆ ಸೋಪು ಇತ್ಯಾದಿ ನೀವು ಬಳಸೋ ಹಾಗಿಲ್ಲ. ನೀವು ಬಳಸಿದ ಬಟ್ಟೆ ಅಥವಾ ಇತ್ಯಾದಿ ಇಲ್ಲಿ ಬಿಟ್ಟು ಹೋಗಂಗಿಲ್ಲ. ಇಲ್ಲಿ ಸ್ನಾನ ಮಾಡಿ ನೀವಿಲ್ಲಿ ಸ್ನಾನ ಮಾಡಲಿಕ್ಕೆ ಪ್ರತ್ಯೇಕ ಸ್ನಾನದ ಕೊಠಡಿಗಳಿದೆ, ಬಟ್ಟೆ ಬದಲಾಯಿಸಲಿಕ್ಕೆ ಸ ಪ್ರತ್ಯೇಕ ಕೊಠಡಿಗಳಿದೆ. ನಂತರ ಇಲ್ಲಿ ಬಂದು ನೀವು ಒಂದು ಪ್ರೋಕ್ಷಣೆ ತಗೋಬೋದು ಅಥವಾ ನೀರಿನಲ್ಲಿ ಸ್ನಾನ ಮಾಡ್ಬೋದು. ಇಲ್ಲಿ ಪಕ್ಕದಲ್ಲಿ ಕೊಳ ಇದೆ, ಅಲ್ಲಿ ಪ್ರತ್ಯೇಕವಾದ ಪೈಪ್ಗಳ ಮೂಲಕ ನೀರು ಹರಿದು ಬರುತ್ತೆ. ಅಲ್ಲಿ ಜನ ಭಕ್ತರ ಸಂಖ್ಯೆ ಕಡಿಮೆ ಇದ್ದರೆ ಅಲ್ಲಿ ಒಂದು ಮುಳುಗು ಹಾಕ್ಬೋದು. ಅಲ್ಲಿ ಈಜು ಹೊಡಿಯೋಂಗಿಲ್ಲ, ಏನೂ ಮಾಡೋ ಹಾಗಿಲ್ಲ. ಇದು ಶ್ರೀಧರ ತೀರ್ಥದ ಒಂದು ವಿಶೇಷ. ಇಲ್ಲೇ ಪಕ್ಕದಲ್ಲಿ ಬಲಭಾಗ ಭಾಗದಲ್ಲಿ ಶ್ರೀಧರ ಸ್ವಾಮಿಗಳ ಸಮಾಧಿಗೆ ಹೋಗುವ ಪಾವಟಿಗೆಗಳು, ಲೋಹದ ಪಾವಟಿಗಳನ್ನು ಮಾಡಿದ್ದಾರೆ. ಇನ್ನೊಂದು ವಿಶೇಷ ಅಂತೇಳಿದರೆ ಬಾ ಬರೋರೆಲ್ಲ ತಮ್ಮ ಗಂಡಾಂತರಗಳು ಕಷ್ಟಗಳು ಬಗೆಹರಿದ್ರೆ ಶ್ರೀಧರ ತೀರ್ಥದಲ್ಲಿ ಸ್ನಾನ ಮಾಡ್ತೀವಿ ಅಂತ ಒಂದು ಹರಕೆ ಹೊತ್ತು ಅವರು ಹೊತ್ತಂಥ ಹರಕೆ ಫಲಿಸಿದಾಗ, ಫಲ ನೀಡಿದಾಗ ಇಲ್ಲಿಗೆ ಅವರು ಬಂದು ಸ್ನಾನ ಮಾಡ್ತಾರೆ. ಪಾವಟಿಗೆ ಮೇಲೆ ಹತ್ತಬೇಕಾದ್ರೆ ನೋಡಿ, ಒಂದು ಹಾವುರಾಣಿ ನೋಡಿ. ಇದು ದಟ್ಟ ಕಾಡಿನ ಪಕ್ಕದಲ್ಲಿ, ಸಹ್ಯಾದ್ರಿ ಗಿರಿಶ್ರೇಣಿ ಪಕ್ಕದಲ್ಲಿ ಇರೋದ್ರಿಂದ ಇದೆಲ್ಲ ಸಹಜ. ಇಲ್ಲಿ ಎರಡು ರೀತಿಯ ಅಂತಸ್ತುಗಳನ್ನು ಮೆಟ್ಲುಗಳು ಹತ್ತಿದ ನಂತರದಲ್ಲಿ ನಿಮ್ಗೆ ಸಿಗೋಂಥದ್ದು ದೀರ್ಘವಾದ ಕಡಿದಾದ ಮೆಟ್ಲುಗಳು. ಇಲ್ಲಿ ಮೇಲೆ ಹತ್ತಬೇಕಾದ್ರೆ ಆಯಾಸ ಅನಿಸುತ್ತೆ, ಆದರೆ ಇಳಿಬೇಕಾದ್ರೆ ಸರಾಗ ಅನಿಸುತ್ತೆ. ಇದನ್ನೆಲ್ಲ ಹತ್ತಿ ಮೇಲೆ ಹೋದರೆ ಶ್ರೀಧರ ಸ್ವಾಮಿಗಳ ಸಮಾಧಿ ಸ್ಥಳ ಸಿಗುತ್ತೆ ನೋಡಿ. ಇಲ್ಲೇ ಒಳಗಡೆ ಇದೆ ಶ್ರೀಧರ ಸ್ವಾಮಿಗಳ ಸಮಾಧಿ. ಅಲ್ಲಿ ಫೋಟೋಗ್ರಫಿ ಮಾಡೋಂಗಿಲ್ಲ, ಅಲ್ಲಿ ಶಬ್ದಗಳನ್ನು ಮಾಡಬಾರ್ದು, ದೊಡ್ಡ ಧ್ವನಿನಲ್ಲಿ ಮಾತಾಡಬಾರ್ದು. ನಿಮ್ಮ ಪ್ರಾರ್ಥನೆಗಳನ್ನು ಮೌನವಾಗಿ ಶ್ರೀಧರ ಸ್ವಾಮಿಗಳಿಗೆ, ತಪಸ್ವಿಗಳಿಗೆ ಸಮರ್ಪಿಸ್ಬೋದು. ಇವರು ಆರು ದಶಕಗಳ ಕಾಲ ದೇಶದಾದ್ಯಂತ ಪ್ರವಾಸ ಮಾಡಿ ಪ್ರವಚನ ಮಾಡಿದಂಥವ್ರು. ಹಾಗಾಗಿ ಅವರನ್ನು ದತ್ತಾತ್ರೇಯ ಸ್ವಾಮಿಗಳ ಅವತಾರ ಅನ್ನೋದನ್ನು ಕೂಡ ಭಕ್ತರು ಹೇಳ್ತಾರೆ. ನೋಡಿ, ಮೇಲಿನಿಂದ ಕೆಳಗೆ ನಾವೆಲ್ಲಿ ವಾಹನಗಳನ್ನು ಪಾರ್ಕ್ ಮಾಡಿದ್ದೀವಿ, ಶ್ರೀಧರ ತೀರ್ಥ ಇದೆ, ಆ ಪ್ರದೇಶ ಹೇಗೆ ಕಾಣುತ್ತೆ ನೋಡಿ. ಇದೊಂದು ವಿಶೇಷ ಸ್ಥಳ ಸಾಗರ ತಾಲೂಕಿನಲ್ಲಿ ಇದೆ.